ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪಾದಕಮಲಗಳಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳ ಪಾದಕಮಲಗಳಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಇಂದು ನಾನು ಸ್ವಂತದಲ್ಲಿ ರಚಿಸಿರುವ ಪದ್ಯವನ್ನು ವಾಚಿಸುತ್ತಿದ್ದೇನೆ. ಆಂಗ್ಲ ಮಾಧ್ಯಮದಲ್ಲಿ ಕಲಿತ ನಾನು ಕನ್ನಡ ಭಾಷೆ ಹಾಗೂ ಸಂಸ್ಕೃತಿಯಲ್ಲಿ ಆಸಕ್ತಿ ಹೊಂದಿದ್ದೇನೆ. ನಾನು ಪ್ರಸ್ತುತವಾಗಿ 7 ಪದ್ಯಗಳನ್ನು ರಚಿಸಿದ್ದೇನೆ. ಅದರಲ್ಲಿ ಧರ್ಮ ಸಮ್ಮೇಳನದಿಂದ ಪ್ರೇರಿತಗೊಂಡು ಜಗದ್ಗುರು ರೇಣುಕಾಚಾರ್ಯರ ಕುರಿತು ಒಂದು ಪದ್ಯವನ್ನು ರಚಿಸಿದ್ದೇನೆ. ಪದ್ಯವಾಚನಕ್ಕೆ ಅವಕಾಶ ಕೊಟ್ಟ ಜಗದ್ಗುರುಗಳ ಪಾದಗಳಲ್ಲಿ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದ ಹೇಳುತ್ತೇನೆ. ಕೊಲ್ಲಿಯಪಾಕಿ ಸೋಮೇಶಲಿಂಗದಿ ಉದ್ಭವಿಸಿದ ಸಿದ್ಧ, ಕರ್ಮಗಳ ಕಳೆಯಲು ಶಿಷ್ಟರ ಕಾಯಲು ಅವತರಿಸಿದ ಸಿದ್ಧ, ನಿಮ್ಮ ಸಂದೇಶ ಬೆಳಕು ಚೆಲ್ಲಿತು ಗುರು ರೇವಣಾ ಸಿದ್ಧ. ಸತ್ಯ ಧರ್ಮ ಸನ್ನಡತೆಗೆ ಕೃತಾಯುಗದಲ್ಲಿ ಏಕಾಕ್ಷರ ಶಿವಾಚಾರ್ಯರಾದಿರಿ. ದುಷ್ಟಶಕ್ತಿಗಳ ದಮನಕ್ಕೆ ಶಿಷ್ಟರ ರಕ್ಷಣೆಗೆ ತ್ರೇತಾಯುಗದಲ್ಲಿ ಏಕಭದ್ರ ಶಿವಾಚಾರ್ಯನಾದೆ. Shiva ಪಂಚಾಕ್ಷರಿ ಮಹಾಮಂತ್ರವ ಬೆಳಗಿಸಲು ದ್ವಾಪರದಲ್ಲಿ ರೇಣುಕಾ ಶಿವಾಚಾರ್ಯನಾದೆ. ವೀರ ಸಿಂಹಾಸನ ಸ್ಥಾಪನೆಗಾಗಿ ಕಲಿಯುಗದಲ್ಲಿ ರೇವಣಾ ಸಿದ್ಧನಾದೆ. ಅಕ್ಷರಗಳಲ್ಲಿ ವರ್ಣಿಸಲಾಗದ ಗುರುನೀನಾದೆ ತಂದೆ. ಜಂಗಮ ಜೀವಿ ಜಗದೋದ್ಧಾರಕ ಜಂಗಮನೀನಾದೆ ತಂದೆ. ವಿಭೀಷಣನ ಆಸೆಯಂತೆ ಲಂಕೆಯಲ್ಲಿ ಲಿಂಗವನ್ನು ಸ್ಥಾಪಿಸಿದವರು ನೀವು. ಅಗಸ್ತ್ಯ ಮುನಿಗೆ Veerashaiva ಸಿದ್ಧಾಂತ ಬೋಧಿಸಿದವರು ನೀವು. ಶಂಕರಾಚಾರ್ಯರಿಗೆ ಚಂದ್ರಮೌಳೀಶ್ವರ ಲಿಂಗ ನೀಡಿದವರು ನೀವು. ನಿಮ್ಮ ಸಿದ್ಧಾಂತವ ಚಾಚು ತಪ್ಪದೆ ಪಾಲಿಸಿ ಬೋಧಿಸುತ್ತಿರುವವರು ನಂಬಿ ಬಂದ ಭಕ್ತರ ಗುರುವರ್ಯರು ಶ್ರೀಮದ್ ಜಗದ್ಗುರು ವೀರಸೋಮೇಶ್ವರ ಮಹಾಸನ್ನಿಧಾನದವರು. Thank you, ಧನ್ಯವಾದಗಳು.
ಕೊಡುಗೈದಾನಿಗಳು, ನಡೆದಾಡುವ ದೇವರು, ಸಂತ ಅಂತ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಂತಹ ಹಾರಕೋಡಿನ ಶ್ರೀಗಳವರು ಶ್ರೀಪೀಠದ ವತಿಯಿಂದ ಕಾರುಣ್ಯದ ಪ್ರೀತಿಯ ಅಕ್ಕರೆಯ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ತಮ್ಮೆಲ್ಲ ಜೋರಾದ ಮೆಚ್ಚಿನ ಚಪ್ಪಾಳೆ ಬರಲಿ ಅಂತೇಳಿ
ಪೂಜ್ಯ ಹಾರಕೋಡದ ಶ್ರೀಗಳಿಗೆ ಜಗದ್ಗುರು ಮಹಾಸನ್ನಿಧಾನ ಅಂತಃಕರಣದ ಆಶೀರ್ವಾದ ಮಾಡಿ ಪ್ರೀತಿಯ ಚಪ್ಪಾಳೆ ಮೂಲಕ ಅವರಿಗೆ ಶುಭ ಹಾರೈಕೆಯೊಂದಿಗೆ ಅವರಿಗೆ ಧನ್ಯತೆಯನ್ನು ಅರ್ಪಿಸ್ತೇನೆ.
ನಾನು ನಿನ್ನೆನೇ ಹೇಳಿದ್ದೇನೆ, ಶಸ್ತ್ರ ಬ್ರಹ್ಮ ರಾಜೇಶ್ವರ ಶಿವಾಚಾರ್ಯರು ಬೇಕಾದ್ರೆ ಇವರು ಕೂಡ ಹಸಿರು ಪೀಠದ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಮಹಾಚಾರ್ಯರ ಕಾರುಣ್ಯದ ಆಶೀರ್ವಾದವನ್ನು ಇದೀಗ ತೆಗೆದುಕೊಳ್ಬೇಕು. ಅವರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಅಂತ ವಿನಂತಿಸ್ತಾ ಇದ್ದೇನೆ.
ಕಾಲ ಕಾಲಕ್ಕೆ ಮಾರ್ಗದರ್ಶನಗೈದ ಪೂಜ್ಯ ಮೆಹೇಕರ್ ಶ್ರೀಗಳಿಗೆ ಜಗದ್ಗುರು ಮಹಾಸನ್ನಿಧಾನ ಗುರು ಕಾರುಣ್ಯದ ಮಹಾಬೆಳಕಿನ ಆಶೀರ್ವಾದ. ತ್ರಿಪುರಾಂತಕದ ಶಿವಶರಣರ ದೀಕ್ಷಾಸ್ಥಳದ ಶ್ರೇಷ್ಠ ಸಿರಿವರ್ಯರು ಆಗಿರುವಂತ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರ ಶಿವಾಚಾರ್ಯಗೆ ಬರ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಧರ್ಮ ಕಾರ್ಯಕ್ಕೆ ಉತ್ತೇಜನ. ಅವರು ನಗು ನಗುತ್ತಾ ಧರ್ಮ ಕಾರ್ಯವನ್ನ ನೀರಿನಲ್ಲಿ ಕಲ್ಲು ಎತ್ತಿದಂತೆ ಮಾಡುವಂತಹ ಸ್ವಾಮಿಗಳು ನಮ್ಮ ತ್ರಿಪುರಾಂತಕದ ಪೂಜ್ಯ ಡಾಕ್ಟರ್ ಅಭಿನವ ಶ್ರೀಗಳು.
ಇದೀಗ ವೇದಿಕೆಯ ಮೇಲೆ ಮಳಲಿ ಮಠದ ಶ್ರೀ ಶಸ್ತ್ರ ಬ್ರಹ್ಮ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯರು ಹಾಗೂ ಸಿದ್ದರ ಬೆಟ್ಟದ ಶಸ್ತ್ರ ಬ್ರಹ್ಮ ವೀರಭದ್ರ ಶಿವಾಚಾರ್ಯರು. ತನುವ ನಿತ್ತವ ನೀನು, ಮನವ ನಿತ್ತವ ನೀನು, ನೆನೆವುದಂದೆ ತವನಾಮ ವೀರಸೋಮೇಶ್ವರನಿಂತ ಈರ್ವ ಶಿವಾಚಾರ್ಯರು ಕೂಡ ಸದಾ ಮಹಾಚಾರ್ಯರ ಆದರ್ಶದಂತೆ ನಡೆಯುತ್ತಿರುವಂತವರು. ಇದೀಗ ವೇದಿಕೆಯ ಮೇಲೆ ಅವರ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಮಳಲಿ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯರನ್ನು ವೇದಿಕೆ ಜಗತ್ತುಗಳ ಎರಡು ತೋಳುಗಳೆಂಬಂತೆ, ಎರಡು ಎಡಗೈ ಬಲಗೈ ಎಂಬಂತೆ ಸದಾ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುತ್ತಿರುವಂತಹ ಮಳಲಿ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯರು ಇದೀಗ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
10 ದಿನಗಳ ಕಾಲ ನಮಗೆ ಸೂಕ್ತ ಸಲಹೆ ಮಾರ್ಗದರ್ಶನಗೈದ ಪೂಜ್ಯರಿಗೆ ಜಗದ್ಗುರು ಮಹಾಸನ್ನಿಧಾನದ ಅಂತಃಕರಣದ ಮನಬಿಚ್ಚಿದ ಆಶೀರ್ವಾದ ಅವರಿಗೆ.
ಇದೀಗ ಶ್ರೀ ಶಸ್ತ್ರಬ್ರಹ್ಮ ವೀರಭದ್ರ ಶಿವಾಚಾರ್ಯರು ಸಿದ್ದರಬೆಟ್ಟ ಅವರು ಕೂಡ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು. ಈಗಾಗಲೇ ಹೇಳಿದ್ದೇವೆ, ಎಡಗೈ ಬಲಗೈ ಎಂಬಂತೆ ಎರಡು ಕಣ್ಣುಗಳೆಂಬಂತೆ ಕೂಡ ಜಗದಾಚಾರ್ಯರು ಅವರನ್ನು ಯಾವಾಗಲೂ ಹರಸಿ ಆಶೀರ್ವದಿಸುವ ದೃಶ್ಯವನ್ನು ನಾವು ನೋಡ್ತಾ ಇರ್ತೇವೆ. ಅಂತಹ ಈರ್ವ ಶಿವಾಚಾರ್ಯರಿಗೆ ನಿಮ್ಮೆಲ್ಲರ ಒಂದು ಪ್ರೀತಿಯ ಭಕ್ತಿಯ ಚಪ್ಪಾಳೆ ಬರಲಿ ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೀನಿ.